ಅದ್ದೂರಿಯಾಗಿ ಜರುಗಿದ ಐತಿಹಾಸಿಕ ಮಾಗೋಡು ಶ್ರೀ ಕಂಬದ ರಂಗನಾಥ ಸ್ವಾಮಿ ಹೂವಿನ ರಥೋತ್ಸವ. ಪ್ರತಿ ವರ್ಷವೂ ಫೆಬ್ರವರಿ 8ರಿಂದ 15ರವರೆಗೆ ನಡೆಯುವ ಈ ಜಾತ್ರಾ ಮಹೋತ್ಸವ SIRA ತಾಲೂಕಿನ ಇತಿಹಾಸ ಪ್ರಸಿದ್ಧ ಮಾಗೋಡು ಗೊಲ್ಲರಹಟ್ಟಿಯ ಶ್ರೀ ಕಂಬದ ರಂಗನಾಥ ಸ್ವಾಮಿಯ ಹೂವಿನ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಫೆಬ್ರವರಿ 8ರಿಂದ ನಡೆಯುವ ಈ ಜಾತ್ರೆಯ ವಿಶೇಷವು ಗಂಗಾ ಸ್ನಾನ, ನೂರೊಂದೆಡೆ ಪೂಜೆ ಹೊರಡುವ ಮಹೋತ್ಸವ, ಹೂವಿನ ರಥೋತ್ಸವ, ಆಂಜನೇಯ ವಾಹನೋತ್ಸವ, ತಲೆಮಂಡೆ ಅನ್ನ ಸಂತರ್ಪಣೆ, ಒಂದೊಂದು ದಿನವೂ ಒಂದೊಂದು ವಿಶೇಷ ಪೂಜೆ ನಡೆಯುವುದು ಈ ಜಾತ್ರೆಯ ವಿಶೇಷವಾಗಿದೆ. ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಭಕ್ತಾದಿಗಳು ಹೂವಿನ ರಥೋತ್ಸವಕ್ಕೆ ಆಗಮಿಸಿ ಶ್ರೀ ಮಾಗೋಡು ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ.